ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ಪ್ರಸ್ತುತ ನಾವು ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಜೀವಿಸ್ತಾ ಇದ್ದೀವಿ. ಇಂದಿನಿಂದ ಸರಿಸುಮಾರು ನಾಲ್ಕು ಲಕ್ಷ ಇಪ್ಪತ್ತಾರು ಸಾವಿರದ ಎಂಟುನೂರ ಎಪ್ಪತ್ತಾರು ವರ್ಷಗಳ ನಂತರ ಕಲಿಯುಗ ಅಂತ್ಯಗೊಳ್ಳುತ್ತೆ. ಯಾಕೆಂದ್ರೆ ಒಳ್ಳೆ ಮನುಷ್ಯರ ಮನಸ್ಸುಗಳು ಕೂಡ ಕಾಮದಿಂದ, ದ್ವೇಷದಿಂದ, ಅಸೂಯೆಯಿಂದ ತುಂಬಿ ಹೋಗುತ್ತವೆ. ಆಗ ಮನುಷ್ಯ ಮಾಡುವ ಪ್ರತಿಯೊಂದು ಕೆಲಸವೂ ಕೂಡ ಪಾಪವೇ ಆಗುತ್ತೆ. ಧರ್ಮ ಪೂರ್ತಿಯಾಗಿ ಕಣ್ಮರೆಯಾಗಿ ಬಿಡುತ್ತೆ. ಅಂತಹ ಸಮಯದಲ್ಲಿ ಮಹಾವಿಷ್ಣುವಿನ ಕೊನೆಯ ಅವತಾರವಾದ ಕಲ್ಕಿಯ ಜನ್ಮವಾಗುತ್ತೆ. ಆಗ ಕಲ್ಕಿ ದೇವದತ್ತ ಎಂಬ ಬಿಳಿಯಾದ ಕುದುರೆಯ ಮೇಲೆ ಕುಳಿತು ತನ್ನ ಚೂಪಾದ ಕತ್ತಿಯಿಂದ ಪ್ರಪಂಚದಲ್ಲಿರುವ ಪ್ರತಿಯೊಬ್ಬರನ್ನು ಕೂಡ ಸಂಹರಿಸ್ತಾನೆ. ಈ ರೀತಿ ಎಲ್ಲರನ್ನೂ ಸಂಹರಿಸಿದ ನಂತರ ಕಾಲಚಕ್ರವನ್ನ ತಿರುಗಿಸಿ ಮತ್ತೆ ಸತ್ಯಯುಗದಿಂದ ಈ ಪ್ರಪಂಚವನ್ನ ಪ್ರಾರಂಭಿಸ್ತಾನೆ. ಈ ಫೋಟೋ ನೋಡಿದ್ರೆ ಇದರಲ್ಲಿರುವ ಜಂತುಗಳು ಸಾಧಾರಣ ಜಂತುಗಳು ಅಲ್ಲ ಎಂದು ಅರ್ಥವಾಗುತ್ತೆ. ಈ ಫೋಟೋದಲ್ಲಿ ಎತ್ತು ಯಾಕೆ ಒಂದೇ ಕಾಲಿನ ಮೇಲೆ ನಿಂತಿದೆ? ಇದನ್ನೇ ಬುಲ್ ಆಫ್ ಧರ್ಮ ಎಂದು ಕರೀತಾರೆ. ಇದರ ಬಗ್ಗೆ ಮಹಾಭಾರತದಲ್ಲೂ ಕೂಡ ಹೇಳಲಾಗಿದೆ. ಈ ಎತ್ತು ಸತ್ಯಯುಗದಲ್ಲಿ ನಾಲ್ಕು ಪಾದಗಳ ಮೇಲೆ ನಿಂತಿರುತ್ತೆ. ಇಲ್ಲಿ ನಿಮಗೆ ಒಂದು ವಿಷಯ ಹೇಳಬೇಕು. ಈ ಎತ್ತಿನ ಪ್ರತಿಯೊಂದು ಕಾಲು ಕೂಡ ಪ್ರತಿಯೊಂದು ಯುಗವನ್ನ ರಿಪ್ರೆಸೆಂಟ್ ಮಾಡುತ್ತೆ. ಸೊ ಈ ಎತ್ತಿನ ಕೊನೆಯ ಕಾಲು ಕಲಿಯುಗ ಅಂತ್ಯದಲ್ಲಿ ಮಾಯವಾಗುತ್ತೆ ಎಂದು ಭಗವದ್ಗೀತೆಯಲ್ಲಿ ಬರೆಯಲಾಗಿದೆ. ಕಲಿಯುಗದಲ್ಲಿ ಧರ್ಮ ಪಾತಾಳಕ್ಕೆ ಸೇರಿ ಅಧರ್ಮ ಲೋಕವನ್ನ ಆಳ್ತಾ ಇರುತ್ತೆ. ಮತ್ತೆ ಸತ್ಯಯುಗ ಶುರುವಾದಾಗ ಮಾತ್ರವೇ ಅಧರ್ಮ, ಅನ್ಯಾಯ ಪೂರ್ತಿಯಾಗಿ ಅಂತ್ಯಗೊಳ್ಳುತ್ತವೆ. ಹಾಗಾದ್ರೆ ನಿಜಕ್ಕೂ ಈ ಯುಗಗಳು ಅಂದ್ರೆ ಏನು? ಎಷ್ಟು ವರ್ಷಗಳಾದ್ರೆ ಒಂದು ಯುಗ ಆಗುತ್ತೆ? ಮನುಷ್ಯರ ಅಸ್ತಿತ್ವದಲ್ಲಿ ಈ ಯುಗಕ್ಕಿರುವ ಮಹತ್ವವೇನು? ಇಂತಹ ಎಷ್ಟೋ ಪ್ರಶ್ನೆಗಳಿಗೆ ಸಮಾಧಾನಗಳನ್ನ ತಿಳ್ಕೋಬೇಕು ಅನ್ಕೊಂಡ್ರೆ ವಿಡಿಯೋವನ್ನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಅಂಡ್ ವಿಡಿಯೋ ಇಷ್ಟವಾದ್ರೆ ಗೊತ್ತಲ್ವಾ, ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮ್ಮನ್ನ ಸಪೋರ್ಟ್ ಮಾಡೋದನ್ನ ಮಾತ್ರ ಮರಿಬೇಡಿ. ಸೊ ಲೇಟ್ ಮಾಡದೆ let's get into the video. ಈ ಯುಗಗಳ ಬಗ್ಗೆ ನಿಮಗೆ ಚೆನ್ನಾಗಿ ಅರ್ಥವಾಗಬೇಕು ಅಂದ್ರೆ ಈ ಯುಗಗಳ ಹಿಂದೆ ಇರುವ ಮತ್ತಷ್ಟು ವಿಷಯಗಳನ್ನ ತಿಳಿದುಕೊಳ್ಳೋಣ. ಫಾರ್ ಎಕ್ಸಾಂಪಲ್, ನೀವು ಒಂದು ಕತ್ತಲಿನ ಕೋಣೆಯೊಳಗೆ ಹೋದಾಗ ಖಂಡಿತ ನೀವು ಲೈಟ್ ಆನ್ ಮಾಡ್ತೀರಾ. ಆಗ ಆ ಲೈಟ್ ಗ್ಲೋ ಆಗಿ ಕತ್ತಲನ್ನ ಸೋಲಿಸಿ ಬಿಡುತ್ತೆ. ಅಂದ್ರೆ ಪ್ರತಿಯೊಂದು ಆಕ್ಷನ್ಗೆ ಒಂದು ಬಿಗಿನಿಂಗ್ ಪಾಯಿಂಟ್ ಇದ್ದೇ ಇರುತ್ತೆ. ಇದೇ ಕಾರಣದಿಂದ ಮುಂದೆ ನಡೆಯಬೇಕಾದ ಈವೆಂಟ್ಸ್ ನಡೆಯುತ್ತವೆ. ಆದ್ರೆ ಹಿಂದೂಯಿಸಂ ನಲ್ಲಿ ಟೈಮ್ ಅನ್ನ ಅನಾದ ಎಂದು ಕರೀತಾರೆ. ಟೈಮ್ಗೆ ಬಿಗಿನಿಂಗ್ ಪಾಯಿಂಟ್ ಎಂಬುದೇ ಇರಲ್ಲ. ಅದೇ ರೀತಿ ಎಂಡಿಂಗ್ ಪಾಯಿಂಟ್ ಕೂಡ ಇರಲ್ಲ. ನಾವು ಒಂದು ಸರ್ಕಲ್ ತಗೊಂಡು ಅದನ್ನ ಫೋರ್ ಇಷ್ಟು ತ್ರೀ ಇಷ್ಟು ಟೂ ಇಷ್ಟು ಒನ್ ಎಂದು ಡಿವೈಡ್ ಮಾಡಿದ್ರೆ ನಾಲ್ಕು ಯುಗಗಳು ಸೇರಿ ಹೇಗೆ ಒಂದು ಸೈಕಲ್ ಫಾರ್ಮ್ ಮಾಡಬಲ್ಲವು ಎಂಬ ವಿಷಯ ಅರ್ಥವಾಗುತ್ತೆ. ಈ ನಾಲ್ಕು ಯುಗಗಳನ್ನ ಒಂದು ಮಹಾಯುಗ ಎಂದು ಕರೆಯಲಾಗುತ್ತೆ. ಈ ರೀತಿ ಇನ್ನೂರು ಮಹಾಯುಗಗಳನ್ನ ಒಂದು ಕಲ್ಪ ಎಂದು ಕರೆಯಲಾಗುತ್ತೆ. ಈ ವಿಶ್ವದ ಸೃಷ್ಟಿಕರ್ತನಾಗಿರುವ ಬ್ರಹ್ಮನಿಗೆ ಒಂದು ಕಲ್ಪ ಅಂದ್ರೆ ಒಂದು ದಿನಕ್ಕೆ ಸಮ. ಅಂದ್ರೆ ಬ್ರಹ್ಮನ ನೂರು ವರ್ಷಗಳು ಮೂವತ್ತಾರು ಸಾವಿರ ಕಲ್ಪಗಳಿಗೆ ಸಮ. ಇವುಗಳನ್ನೇ ಮಹಾಕಲ್ಪ ಎಂದು ಕರೆಯಲಾಗುತ್ತೆ. ಮಹಾಕಲ್ಪವೆಂಬುದು ಮಹಾವಿಷ್ಣುವಿನ ಒಂದು ಶ್ವಾಸಕ್ಕೆ ಸಮನಾಗಿರುತ್ತೆ. ಅಂದ್ರೆ ಮಹಾವಿಷ್ಣು ಒಂದು ಸಲ ಉಸಿರನ್ನ ಬಿಟ್ಟಾಗ ಬ್ರಹ್ಮ ಜನಿಸ್ತಾನೆ. ಉಸಿರನ್ನ ಎಳೆದುಕೊಂಡಾಗ ಬ್ರಹ್ಮಾಂಡದ ಸೃಷ್ಟಿಕರ್ತನಾಗಿರುವ ಬ್ರಹ್ಮ ಅಂತ್ಯಗೊಳ್ತಾನೆ. ಇದನ್ನ ಕೇಳಿದ ನಂತರ ನಮ್ಮ ಅಸ್ತಿತ್ವ, ಪ್ರಪಂಚದಲ್ಲಿ ನಡೀತಾ ಇರುವ ಯುದ್ಧಗಳು ಮತ್ತು ಸಮಾಜದಲ್ಲಿ ನಡೀತಾ ಇರುವ ಇಂಜಸ್ಟಿಸ್ಗಳಂತಹ ಎಷ್ಟೋ ವಿಷಯಗಳಿಗೆ ಯಾವುದೇ ರೀತಿಯ ಸಂಬಂಧವೇ ಇಲ್ಲ ಅಂತ ಅನ್ಸುತ್ತೆ. ಯಾಕೆಂದ್ರೆ ಬ್ರಹ್ಮಾಂಡದ ಸೃಷ್ಟಿಕರ್ತನೂ ಕೂಡ ಹುಟ್ಟು ಸಾವು ಎಂಬ ಪ್ರಕ್ರಿಯೆಯನ್ನ ಒಂದು ಸೈಕಲ್ ರೂಪದಲ್ಲಿ ಕಳೆಯಬೇಕಾಗಿದೆ. ಈಗ ನಿಮ್ಗೆ ಅರ್ಥವಾಗಿರುತ್ತೆ ಯುಗಗಳು ಹೇಗೆ ಸೃಷ್ಟಿಯಾಗುತ್ತವೆ ಅಂತ. ಸೊ ಫ್ರೆಂಡ್ಸ್, ಮುಂದಿನ ವಿಷಯಕ್ಕೆ ಹೋಗೋಕ್ಕೂ ಮುಂಚೆ ನಾನೀಗ ನಿಮಗೆ ಒಂದು ಒಳ್ಳೆ ಅಪ್ಲಿಕೇಶನ್ ಅನ್ನ ತಂದಿದ್ದೀನಿ. ನೀವು ಒಂದು ರೂಪಾಯಿ ಕೂಡ ಡೆಪಾಸಿಟ್ ಮಾಡದೆ ಎಂಟು ಸಾವಿರದ ಎಂಟುನೂರ ಎಂಬತ್ತೆಂಟು ರೂಪಾಯಿಗಳ ಕ್ಯಾಶ್ ಅನ್ನ ಗೆಲ್ಲುವ ಅವಕಾಶವಿದೆ. ಈ ಅಪ್ಲಿಕೇಶನ್ ಹೆಸರು ಬೆಟ್ ವೀಸಾ. ಅಂಡ್ ಈ ಅಪ್ಲಿಕೇಶನ್ ಅಲ್ಲಿ ಜಸ್ಟ್ ನೀವು ಸೈನ್ ಅಪ್ ಆದ್ರೆ five hundred rupees sign up bonus ಮತ್ತು ಐದು ಫ್ರೀ ಸ್ಪಿನ್ಸ್ ಗಳನ್ನ ಕೊಡುತ್ತೆ. ಅಂಡ್ ಇನ್ನೊಂದು ಬೆಸ್ಟ್ ಪಾರ್ಟ್ ಏನು ಅಂದ್ರೆ ವಾಣಿ ಜೀರೋ ಒನ್ ಎಂಬ ಪ್ರೋಮೋ ಕೋಡ್ ಬಳಸಿದ್ರೆ ಹತ್ತು ಫ್ರೀ ಸ್ಪಿನ್ಸ್ ಗಳನ್ನ ಕೊಡುತ್ತೆ, ಅಂದ್ರೆ ಡಬಲ್ ಚಾನ್ಸ್ ಕೊಡುತ್ತೆ. ಇದರಲ್ಲಿ ನೀವು ಸ್ಪೋರ್ಟ್ಸ್ ಟ್ರೇಡಿಂಗ್ ಮಾಡಬಹುದು, free live I P L ನೋಡಬಹುದು, ಕ್ಯಾಸಿನೋ ಗೇಮ್ಸ್ ಗಳನ್ನ ಆಡಿ ಬಹಳಷ್ಟು ದುಡ್ಡನ್ನ ಗೆಲ್ಬಹುದು. ಇದರ ಜೊತೆಗೆ ಬೆಟ್ ವೀಸಾದಲ್ಲಿ ನೀವು ಯಾರನ್ನು ಬೇಕಾದ್ರೂ ರೆಫರ್ ಮಾಡಿ ನಿಮಗೆ ಮತ್ತು ನಿಮ್ಮ ಫ್ರೆಂಡ್ಗೆ ಇಬ್ಬರಿಗೂ ಕೂಡ ಮುನ್ನೂರು ರೂಪಾಯಿ ಸಿಗುತ್ತೆ. ಇದಕ್ಕೆ ಯಾವುದೇ ಲಿಮಿಟ್ ಇಲ್ಲ, ಅನ್ಲಿಮಿಟೆಡ್ ಆಗಿ ರೆಫರ್ ಮಾಡಬಹುದು. ಇದೇ ಅಲ್ಲದೆ ಸ್ಪೇನ್ ಫುಟ್ಬಾಲ್ ಆಟಗಾರನಾದ ಸೆಸ್ಕ್ ಫೆಬ್ರಗಾಸ್ ಬ್ರಾಂಡ್ ಅಂಬಾಸಿಡರ್ ಆಗಿದ್ದಾನೆ. ಈ ಬೆಟ್ ವೀಸಾದಲ್ಲಿ ಬೇರೆ ವೆಬ್ಸೈಟ್ ಗಳಿಗಿಂತ twenty four by seven fastest deposit and withdrawal ಇರುತ್ತೆ. ಅಷ್ಟೇ ಅಲ್ಲದೆ hundred percent sports bonus and live casino bonus, twelve percent cricket bonus and live casino, one point two percent sports and casino rebate ಗಳನ್ನು ಕೂಡ ಕೊಡ್ತಾರೆ. ಇದು hundred percent safe and trusted platform ಆಗಿದೆ. ಇದರ ಜೊತೆಗೆ ಬೆಟ್ ವೀಸಾ ಅಫಿಲಿಯೇಟ್ ಪ್ರೋಗ್ರಾಮ್ ನಲ್ಲಿ ಜಾಯಿನ್ ಆಗಿ ಲಕ್ಷಾಂತರ ರೂಪಾಯಿಗಳನ್ನ ಕೂಡ ಸಂಪಾದಿಸಬಹುದು. ಸೊ ಮತ್ತ್ಯಾಕೆ ತಡ, ತಕ್ಷಣ ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರುವ ಲಿಂಕ್ ಮೇಲೆ ಕ್ಲಿಕ್ ಮಾಡಿ ಸೈನ್ ಅಪ್ ಆಗಿ ವಾಣಿ ಜೀರೋ ಒನ್ ಎಂಬ ಪ್ರೋಮೋ ಕೋಡ್ ಬಳಸಿ five hundred rupees free sign up bonus ಪಡೆಯಿರಿ. ಅಂಡ್ ಫ್ರೆಂಡ್ಸ್, ಬೆಟ್ಟಿಂಗ್ ಗೇಮ್ಸ್ ಗಳು ತುಂಬಾ ತುಂಬಾ ರಿಸ್ಕಿ ಆಗಿರುತ್ತವೆ. ಸೊ ಅದರ ಬಗ್ಗೆ ನಾಲೆಜ್ ಇದ್ದವರು ಮಾತ್ರ ಟ್ರೈ ಮಾಡಿ, ಇಲ್ಲಾಂದ್ರೆ ಆಡಬೇಡಿ, ಲಿಂಕ್ ಮೇಲೆ ಕ್ಲಿಕ್ ಮಾಡಬೇಡಿ. ಸೊ ಈಗ ಈ ನಾಲ್ಕು ಯುಗಗಳ ಬಗ್ಗೆ ತಿಳಿದುಕೊಳ್ಳೋಣ. ಫಸ್ಟ್ ಒನ್ ಸತ್ಯಯುಗ. ಇದನ್ನ the golden age ಎಂದು ಕೂಡ ಕರೆಯಲಾಗುತ್ತೆ. ಮಹಾಯುಗಗಳಲ್ಲಿರುವ ನಾಲ್ಕು ಯುಗಗಳಲ್ಲಿ ಮೊದಲು ಸತ್ಯಯುಗ ಬರುತ್ತೆ. ಈ ಯುಗದಲ್ಲಿ ಬುಲ್ ಆಫ್ ಧರ್ಮ ನಾಲ್ಕು ಪಾದಗಳ ಮೇಲೆ ನಿಂತಿರುತ್ತೆ. ಈ ಯುಗ ಹದಿನೇಳು ಲಕ್ಷ ಇಪ್ಪತ್ತೆಂಟು ಸಾವಿರ ವರ್ಷಗಳವರೆಗೆ ಇರುತ್ತೆ. ಈ ಯುಗದಲ್ಲಿ ಧರ್ಮ ಮತ್ತು ಸತ್ಯ ಮಾತ್ರವೇ ಇರುತ್ತವೆ. ಬಹಳಷ್ಟು ಜನ ಈ ಯುಗದಲ್ಲಿ ಮನುಷ್ಯರ ಮೇಲೆ ಧರ್ಮದ ಆಧಿಪತ್ಯ ಇರುತ್ತೆ ಅಂತ ಹೇಳ್ತಾ ಇರ್ತಾರೆ. ಸತ್ಯಯುಗದಲ್ಲಿ ಮನುಷ್ಯರು ತುಂಬಾ ಐಡಿಯಲ್ ಆಗಿ ಯೋಚಿಸ್ತಾರೆ. ಅಂದ್ರೆ ಬೇರೆಯವರನ್ನ ಮೋಸ ಮಾಡೋದು, ನಷ್ಟವನ್ನ ಉಂಟು ಮಾಡೋದು, ಇತರರ ಬಗ್ಗೆ ತಪ್ಪಾಗಿ ಯೋಚನೆ ಮಾಡುವಂತಹ ಕೆಲಸಗಳು ಮಾಡೋದೇ ಇಲ್ಲ. ಅದಕ್ಕಾಗಿಯೇ ಸತ್ಯಯುಗವನ್ನ ಗೋಲ್ಡನ್ ಏಜ್ ಎಂದು ಕರೆಯಲಾಗುತ್ತೆ. ಶ್ರೀ ಮಹಾವಿಷ್ಣುವಿನ ದಶಾವತಾರಗಳಲ್ಲಿ ಮತ್ಸ್ಯಾವತಾರ, ಕೂರ್ಮಾವತಾರ, ವರಾಹಾವತಾರ, ನರಸಿಂಹಾವತಾರಗಳಂತಹ ಅವತಾರಗಳು ಕೂಡ ಸತ್ಯಯುಗದಲ್ಲೇ ಅವತರಿಸಿವೆ. ಈ ನಾಲ್ಕು ಅವತಾರಗಳು ಕೂಡ ಸತ್ಯಯುಗದಲ್ಲಿ ಧರ್ಮವನ್ನ ಕಾಪಾಡಿವೆ. ಪಾಂಡವರಲ್ಲಿ ಒಬ್ಬನಾದ ಭೀಮ ಹನುಮಂತನಿಗೆ ಎದುರಾದಾಗ ಹನುಮಂತ ಭೀಮನಿಗೆ ಈ ಯುಗಗಳ ಬಗ್ಗೆ ವಿವರಿಸಿದ್ದಾನೆ ಎಂದು ಬಹಳಷ್ಟು ಜನ ಹೇಳ್ತಾ ಇರ್ತಾರೆ. ಹನುಮಂತ ಹೇಳಿರುವ ಪ್ರಕಾರ ಮನುಷ್ಯರೆಲ್ಲರೂ ಕೂಡ ಪ್ಯೂರ್ ಹಾರ್ಟ್ ನಿಂದ ಇದ್ರಂತೆ. ಆದ್ರಿಂದ ಇವರಿಗೆ ಮೋಕ್ಷವನ್ನ ಹೊಂದಲು ಯಾವುದೇ ರೀತಿಯ ಪೂಜೆಗಳನ್ನ ಮಾಡುವ ಅವಶ್ಯಕತೆ ಇರಲಿಲ್ಲ. ಆದ್ರೆ ಯಾವುದೇ ಯುಗವಾಗಿರ್ಲಿ ಒಂದು ನಿರ್ದಿಷ್ಟ ಕಾಲದವರೆಗೆ ಮಾತ್ರವೇ ಇರುತ್ತೆ. ಸೆಕೆಂಡ್ ಒನ್ ತ್ರೇತಾಯುಗ. ಇದನ್ನ the silver age ಎಂದು ಕೂಡ ಕರೆಯಲಾಗುತ್ತೆ. ತ್ರೇತಾಯುಗದಲ್ಲಿ ಬುಲ್ ಆಫ್ ಧರ್ಮದಲ್ಲಿ ಒಂದು ಕಾಲು ಮಾಯವಾಗುತ್ತೆ. ಈ ಯುಗದಲ್ಲಿ ಮನುಷ್ಯರು ಒಳ್ಳೆತನವನ್ನ ಮರೆತು ಹೋಗೋಕೆ ಶುರು ಮಾಡ್ತಾರೆ. ಈ ಯುಗದಲ್ಲೂ ಕೂಡ ಮಹಾವಿಷ್ಣುವಿನ ಮೂರು ಅವತಾರಗಳು ಜನಿಸಿವೆ. ಅವೇ ವಾಮನ ಅವತಾರ, ಪರಶುರಾಮ ಅವತಾರ ಮತ್ತು ರಾಮ ಅವತಾರ. ಸತ್ಯಯುಗದಲ್ಲಿ ಮನುಷ್ಯರ ಲೈಫ್ ಸ್ಪ್ಯಾನ್ ಒಂದು ಲಕ್ಷ ವರ್ಷಗಳವರೆಗೆ ಇತ್ತು. ಆದ್ರೆ ತ್ರೇತಾಯುಗ ಬರುವಷ್ಟರಲ್ಲಿ ಆ ಲೈಫ್ ಸ್ಪ್ಯಾನ್ ಹತ್ತು ಸಾವಿರ ವರ್ಷಗಳಿಗೆ ಕಡಿಮೆ ಆಗುತ್ತೆ. ಈ ಯುಗದಿಂದ ಮನುಷ್ಯರ ಮನಸ್ಸಿನಲ್ಲಿ ಕಲಬೆರಕೆ ಶುರುವಾಗುತ್ತೆ. ವರ್ಣ ಸಿಸ್ಟಮ್ ಕೂಡ ಸತ್ಯಯುಗದಿಂದಲೇ ಬಂದಿದೆ. ಇದರಿಂದ ಸಮಾಜ ಒಂದು ಪ್ರಾಪರ್ ಆರ್ಡರ್ ನಲ್ಲಿ ಇತ್ತು. ಆದ್ರೆ ತ್ರೇತಾಯುಗದಲ್ಲಿ ಯುದ್ಧಗಳು, ಕೋಪಗಳು ಜಾಸ್ತಿ ಆಗುತ್ತವೆ. ಇದಕ್ಕೆ ಉತ್ತಮ ಉದಾಹರಣೆಯಾಗಿ ಕೈಕೆ ಎಂದು ಹೇಳ್ಬೋದು. ಯಾಕೆಂದ್ರೆ ಆಕೆ ತನ್ನ ಮಗ ಭರತನನ್ನ ಅಯೋಧ್ಯೆಗೆ ರಾಜನಾಗಿ ಮಾಡಬೇಕು ಎಂದು ಕೋರಿಕೊಳ್ತಾರೆ. ಇದೇ ಕಾರಣದಿಂದ ರಾಮನನ್ನ ಹದಿನಾಲ್ಕು ವರ್ಷಗಳವರೆಗೆ ವನವಾಸ ಮಾಡುವ ಹಾಗೆ ಮಾಡ್ತಾಳೆ. ಥರ್ಡ್ ಒನ್ ದ್ವಾಪರ ಯುಗ. ಇದನ್ನ ಬ್ರಾನ್ಸ್ ಏಜ್ ಎಂದು ಕೂಡ ಕರೆಯಲಾಗುತ್ತೆ. ಶ್ರೀರಾಮ ರಾವಣನನ್ನ ಸಂಹರಿಸಿ ಅಯೋಧ್ಯೆಗೆ ಮರಳಿ ಹೋಗ್ತಾನೆ. ಕೆಲವು ವರ್ಷಗಳವರೆಗೆ ಅಯೋಧ್ಯೆಯನ್ನ ಪಾಲಿಸಿ ತಿರುಗಿ ವೈಕುಂಠಕ್ಕೆ ಹೋಗ್ತಾನೆ. ಅಲ್ಲಿಗೆ ತ್ರೇತಾಯುಗ ಅಂತ್ಯಗೊಳ್ಳುತ್ತೆ. ಹನ್ನೆರಡು ಲಕ್ಷ ತೊಂಬತ್ತಾರು ಸಾವಿರ ವರ್ಷಗಳ ನಂತರ ಬುಲಾಬ್ ಧರ್ಮದ ಇನ್ನೊಂದು ಕಾಲು ಕೂಡ ಮಾಯವಾಗುತ್ತೆ. ಅಂದ್ರೆ ದ್ವಾಪರ ಯುಗದಲ್ಲಿ ಎತ್ತಿಗೆ ಕೇವಲ ಎರಡು ಕಾಲುಗಳು ಮಾತ್ರವೇ ಇರುತ್ತವೆ. ಈ ಯುಗದಲ್ಲಿ ಮನುಷ್ಯರ ಮಧ್ಯೆ ಯುದ್ಧಗಳು ಜಾಸ್ತಿಯಾಗಿ ನಡೀತಾ ಇರುತ್ತವೆ. ಇದರಿಂದ ಮನುಷ್ಯರು ಆಯುಧಗಳನ್ನ ತಯಾರಿಸುವುದನ್ನು ಕೂಡ ಕಲಿತುಕೊಳ್ತಾರೆ. ಒಬ್ಬರ ಜೊತೆ ಇನ್ನೊಬ್ಬರು ಜಗಳಕ್ಕೆ ಇಳಿಯುವುದು ಕೂಡ ಹೆಚ್ಚಾಗ್ತಾ ಬರುತ್ತೆ. ಧನ, ವಸ್ತು, ಕಾಮದ ಮಾಯೆಯಲ್ಲಿ ಬಿದ್ದು ಆಧ್ಯಾತ್ಮಿಕತೆಗೆ ತುಂಬಾ ದೂರವಾಗಿ ಬಿಡ್ತಾರೆ. ಈ ಯುಗದಲ್ಲಿ ಮಾಡಿರುವ ಯಾಗಗಳನ್ನು ಕೂಡ ಯಾವುದೋ ಒಂದು ರೀತಿಯಲ್ಲಿ ಫಲಿತವನ್ನ ಆಶಿಸಿ ಮಾಡ್ತಾ ಇದ್ರು. ಈ ರೀತಿ ಮನುಷ್ಯ ತನ್ನ ಸ್ವಾರ್ಥಕ್ಕಾಗಿ ಅಧರ್ಮದ ಕಡೆ ದಾರಿ ಹಿಡಿತಾನೆ. ಈ ಯುಗದಲ್ಲಿ ಮನುಷ್ಯರ ಲೈಫ್ ಸ್ಪ್ಯಾನ್ ತುಂಬಾ ಅಂದ್ರೆ ತುಂಬಾ ಕಡಿಮೆ ಆಗುತ್ತೆ. ಅಂದ್ರೆ ಹತ್ತು ಸಾವಿರ ವರ್ಷಗಳಿಂದ ಸಾವಿರ ವರ್ಷಕ್ಕೆ ಬಂದು ಬಿಡುತ್ತೆ. ಎಲ್ಲಾ ರೀತಿಯ ರೋಗಗಳು ವ್ಯಾಪಿಸೋಕೆ ಶುರುವಾಗುತ್ತವೆ. ಈ ರೀತಿ ಸಮಾಜದಲ್ಲಿ ಜೀವಿಸುವ ವಿಧಾನ ಹದಗೆಡುತ್ತಾ ಬರುತ್ತೆ. ಗರ್ವ, ಅತಿಯಾದ ಆತ್ಮವಿಶ್ವಾಸದಂತಹ ಎಮೋಷನ್ಸ್ ಅವರ ಬುದ್ಧಿವಂತಿಕೆಯನ್ನ ತುಳಿದು ಬಿಡುತ್ತವೆ. ಹೇಗೆ ಅಂದ್ರೆ ಭಾರತದಲ್ಲಿ ಪಾಂಡವರು ಕೂಡ ಸೋಲನ್ನ ಅಂಗೀಕರಿಸಬೇಕಾಗಿ ಬರುತ್ತೆ. ಪಾಂಡವರ ರಾಜಧಾನಿಯಾದ ಇಂದ್ರಪ್ರಸ್ಥದಲ್ಲಿ ರಾಜಭವನದ ನಿರ್ಮಾಣ ಪೂರ್ತಿಯಾದ ನಂತರ ಧೃತರಾಷ್ಟ್ರನ ಕುಟುಂಬಕ್ಕೆ ಈ ಮಾಯಾ ರಾಜಭವನವನ್ನ ತೋರಿಸಬೇಕು ಅಂತ ಅಂದುಕೊಳ್ತಾರೆ. ಸೊ ಅವರ ಆಹ್ವಾನವನ್ನ ಸ್ವೀಕರಿಸಿ ದುರ್ಯೋಧನ, ದುಶ್ಯಾಸನ, ಶಕುನಿಗಳು ಪಾಂಡವರ ಈ ರಾಜಭವನ ಸೇರಿಕೊಳ್ತಾರೆ. ಈ ಭವನವನ್ನ ಮಾಯಾಸುರ ನಿರ್ಮಿಸಿರೋದ್ರಿಂದ ಈ ಭವನ ಎಷ್ಟೋ ಮಾಯೆಗಳಿಂದ ಕೂಡಿರುತ್ತೆ. ಇದರಲ್ಲಿರುವ ಸಂಗೀತದ ವಾದ್ಯಗಳು ತಮ್ಮಷ್ಟಕ್ಕೆ ತಾವೇ ಸುಂದರವಾದ ಸಂಗೀತವನ್ನ ನುಡಿಸ್ತಾ ಇದ್ವು. ಯಾವುದಾದ್ರೂ ಸ್ತಂಭವನ್ನ ಹಿಡ್ಕೊಂಡ್ರೆ ಆ ಸ್ತಂಭ ಮಾಯವಾಗಿ ಬಿಡ್ತಾ ಇತ್ತು. ಈ ಭವನದಲ್ಲಿರುವ ನೆಲ ಹಾಸಿಗೆಯೂ ಕೂಡ ಅಂದ್ರೆ ಫ್ಲೋರ್ ಕೂಡ ಮಿಂಚಿನಂತೆ ಹೊಳಿತಾ ಇತ್ತು. ದುರ್ಯೋಧನ ಈ ಭವನವನ್ನ ನೋಡಕ್ಕೆ ಬರ್ತಾನೆ. ಆದ್ರೆ ಒಂದು ಜಾಗದಲ್ಲಿ ಅದು ನಾರ್ಮಲ್ ನೆಲ ಹಾಸಿಗೆ ಅಂದ್ರೆ ಫ್ಲೋರ್ ಅನ್ಕೊಂಡು ಅದರ ಮೇಲೆ ಕಾಲಿಟ್ಟು ನೀರಿನಲ್ಲಿ ಬಿದ್ದು ಬಿಡ್ತಾನೆ. ಆದ್ರೆ ಅದು ಫ್ಲೋರ್ ಅಲ್ಲ, ಒಂದು ಸ್ವಿಮ್ಮಿಂಗ್ ಪೂಲ್. ದುರ್ಯೋಧನ ಬಿದ್ದಿರೋದನ್ನ ನೋಡಿ ಅಲ್ಲಿರುವ ದಾಸಿಗಳು ಮತ್ತು ದ್ರೌಪದಿ ನಗೋಕೆ ಶುರು ಮಾಡ್ತಾರೆ. ಇದರಿಂದ ದುರ್ಯೋಧನ ಇದೊಂದು ದೊಡ್ಡ ಅವಮಾನವೆಂದು ಭಾವಿಸಿ ಅಲ್ಲಿಂದ ಹೋಗಿ ಬಿಡ್ತಾನೆ. ನಂತರ ಮನೆಗೆ ಬಂದು ಪಾಂಡವರ ಮೇಲೆ ರಿವೆಂಜ್ ಗಾಗಿ ಯೋಚನೆ ಮಾಡ್ತಾನೆ. ಆಗ ಧರ್ಮರಾಜನನ್ನ ಮತ್ತು ಉಳಿದ ಪಾಂಡವರನ್ನ ಜೂಜಾಟ ಆಡೋಕೆ ಆಹ್ವಾನಿಸ್ತಾನೆ. ಆಟ ಶುರುವಾದ ನಂತರ ಧರ್ಮರಾಜ ತನ್ನ ಸಮಸ್ತ ರಾಜ್ಯವನ್ನ ಕಳೆದುಕೊಳ್ತಾನೆ. ನಂತರ ಉಳಿದ ಪಾಂಡವರನ್ನು ಕೂಡ ಜೂಜಾಟದಲ್ಲಿ ಇಟ್ಟು ಸೋತು ಹೋಗ್ತಾನೆ. ಧರ್ಮರಾಜನ ಹತ್ರ ಉಳಿದಿರೋದು ಪಂಚ ಪಾಂಡವರ ಹೆಂಡತಿಯಾದ ದ್ರೌಪದಿ ಮಾತ್ರವೇ. ಆಕೆಯನ್ನು ಕೂಡ ಜೂಜಾಟದಲ್ಲಿ ಸೋತು ಬಿಡ್ತಾನೆ. ಸೊ ಈ ಎಲ್ಲಾ ಘಟನೆಯನ್ನ ನೋಡಿದ್ರೆ ಧರ್ಮರಾಜ ಕೇವಲ ತನ್ನ ಓವರ್ ಕಾನ್ಫಿಡೆನ್ಸ್ ನಿಂದ ಇಷ್ಟ ಬಂದ ಹಾಗೆ ಡಿಸಿಷನ್ಸ್ ತಗೊಂಡು ಸೋತು ಹೋಗಿದ್ದಾನೆ ಎಂದು ಅರ್ಥವಾಗುತ್ತೆ. ಅದಕ್ಕಾಗಿಯೇ ಎಮೋಷನ್ಸ್ ಮನುಷ್ಯನ ಮೆದುಳು ಕೆಲಸ ಮಾಡದ ಹಾಗೆ ಮಾಡುತ್ತವೆ. ಆದ್ರಿಂದ ನಮ್ಮ ಜೀವನದಲ್ಲಿ ಇಂಪಾರ್ಟೆಂಟ್ ಡಿಸಿಷನ್ಸ್ ತೆಗೆದುಕೊಳ್ಳುವಾಗ ಲಾಜಿಕ್ ಯೂಸ್ ಮಾಡೋದನ್ನ ಮರೆತು ಹೋಗ್ತಾ ಇರ್ತೀವಿ. ಸೊ ಈಗ ಫೈನಲಿ ಕಲಿಯುಗ, ಇದನ್ನ the iron age ಎಂದು ಕೂಡ ಕರೆಯಲಾಗುತ್ತೆ. ಓವರ್ ಕಾನ್ಫಿಡೆನ್ಸ್ ನಿಂದ ಏನಾಗುತ್ತೆ ಎಂಬುದು ನಮಗೆ ಧರ್ಮರಾಜನಿಂದ ಗೊತ್ತಾಗಿದೆ. ಅಲ್ಲಿ ತುಂಬು ಸಭೆಯಲ್ಲಿ ದ್ರೌಪದಿಗೆ ನಡೆದಿರುವ ಘೋರ ಅವಮಾನದ ಕಾರಣದಿಂದ ಪಾಂಡವರು ಕೌರವರ ಜೊತೆ ಯುದ್ಧಕ್ಕೆ ಸಿದ್ಧರಾಗ್ತಾರೆ. ಈ ರೀತಿ ಪಾಂಡವರು ಮತ್ತು ಕೌರವರ ಮಧ್ಯೆ ಭಯಂಕರವಾದ ಯುದ್ಧ ನಡೆಯುತ್ತೆ. ಇದನ್ನೇ ನಾವು ಕುರುಕ್ಷೇತ್ರ ಯುದ್ಧ ಅಂತ ಕರಿತೀವಿ. ಈ ಯುದ್ಧದಲ್ಲಿ ಪಾಂಡವರೇ ಜಯವನ್ನ ಸಾಧಿಸ್ತಾರೆ. ಆದ್ರೆ ಈ ಯುದ್ಧದ ನಂತರ ಮುಂಬರುವ ಯುಗ ಕೇವಲ ಅಧರ್ಮದಿಂದಲೇ ಶುರುವಾಗುತ್ತೆ. ಅಂದ್ರೆ ಬುಲ್ ಆಫ್ ಧರ್ಮದ ಮೂರನೇ ಕಾಲು ಕೂಡ ಮಾಯವಾಗುವ ಸಮಯ ಬಂದಿದೆ. ಅಂದ್ರೆ ಕಲಿಯುಗ ಶುರುವಾಗುತ್ತೆ. ಈ ಕಲಿಯುಗ ನಾಲ್ಕು ಲಕ್ಷ ಮೂವತ್ತೆರಡು ಸಾವಿರ ವರ್ಷಗಳವರೆಗೆ ಇರುತ್ತೆ. ಕಲಿಯುಗ ಎಂಬುದು ತ್ರೇತಾಯುಗಕ್ಕೆ ಪೂರ್ತಿಯಾಗಿ ವಿರುದ್ಧ ಅಂತಾನೆ ಹೇಳ್ಬೋದು. ಯಾಕೆಂದ್ರೆ ಕಲಿಯುಗದಲ್ಲಿ ಆಧ್ಯಾತ್ಮಿಕತೆ ಧರ್ಮದ ಮೇಲೆ ಬಹಳಷ್ಟು ಫ್ರಾಡ್ಸ್ ನಡೀತಾ ಇರುತ್ತವೆ. ಸೊ ಈ ವೇದಗಳ ಪ್ರಕಾರ ನಾವು ಪ್ರಸ್ತುತ ಕಲಿಯುಗದಲ್ಲಿ ಜೀವಿಸ್ತಾ ಇದ್ದೀವಿ. ಕಲಿಯುಗದಲ್ಲಿ ಈಗಾಗಲೇ ಐದು ಸಾವಿರದ ನೂರ ಇಪ್ಪತ್ನಾಲ್ಕು ವರ್ಷಗಳು ಕಳೆದು ಹೋಗಿವೆ. ಇನ್ನು ನಾಲ್ಕು ಲಕ್ಷ ಇಪ್ಪತ್ತಾರು ಸಾವಿರದ ಎಂಟುನೂರ ಎಪ್ಪತ್ತಾರು ವರ್ಷಗಳು ಉಳಿದಿವೆ. ಶ್ರೀಕೃಷ್ಣ ಕಲಿಯುಗವನ್ನ ನಾಲ್ಕು ಯುಗಗಳಲ್ಲೇ ಅತ್ಯಂತ ಕೆಟ್ಟ ಯುಗವೆಂದು ಹೇಳಿದಾನೆ. ದ್ವಾಪರ ಯುಗದಲ್ಲೇ ಶ್ರೀಕೃಷ್ಣ ಕಲಿಯುಗದ ಬಗ್ಗೆ ಪಾಂಡವರಿಗೆ ಹೇಳಿದಾನೆ. ಕೊನೆಗೆ ಬುಲ್ಲಾಬ್ ಧರ್ಮದಲ್ಲಿ ಆ ಕೊನೆಯ ಕಾಲು ಕೂಡ ಮಾಯವಾಗಿ ಬಿಡುತ್ತೆ. ಈ ರೀತಿ ಧರ್ಮ ಪೂರ್ತಿಯಾಗಿ ಕಣ್ಮರೆಯಾಗಿ ಬಿಡುತ್ತೆ. ಆದ್ರೆ ಶ್ರೀಕೃಷ್ಣ ಹೇಳಿರುವ ಪ್ರಕಾರ ಅಧರ್ಮ ಹೆಚ್ಚಾಗ್ತಾ ಇರುವಾಗ ಧರ್ಮವನ್ನ ರಕ್ಷಿಸೋಕೆ ಮತ್ತೆ ಅವತಾರವನ್ನ ಅವತರಿಸ್ತಾನೆ. ಈ ಅವತಾರವೇ ಮಹಾಯುಗದಲ್ಲಿ ಕೊನೆಯ ಅವತಾರವಾಗುತ್ತೆ. ಪುರಾಣಗಳ ಪ್ರಕಾರ ಕಲ್ಕಿ ಅವತಾರವೇ ಕೊನೆಯ ಅವತಾರ. ಆಗ ಕಲ್ಕಿ ದೇವದತ್ತ ಎಂಬ ಬಿಳಿಯಾದ ಕುದುರೆ ಮೇಲೆ ಕುಳಿತು ತನ್ನ ಚೂಪಾದ ಕತ್ತಿಯಿಂದ ಪ್ರಪಂಚದಲ್ಲಿರುವ ಪ್ರತಿಯೊಬ್ಬರನ್ನು ಕೂಡ ಸಂಹರಿಸ್ತಾನೆ. ಸಂಹರಿಸಿದ ನಂತರ ಕಲಿಯುಗ ಅಂತ್ಯಗೊಳ್ಳುತ್ತೆ. ನಂತರ ಇನ್ನೊಂದು ಮಹಾಯುಗದ ಸೈಕಲ್ ಮತ್ತೆ ಶುರುವಾಗಿ ಸತ್ಯಯುಗ ಪ್ರಾರಂಭವಾಗುತ್ತೆ. ಈ ರೀತಿ ಒಂದು ಮಹಾಯುಗ ಮುಗಿದ ನಂತರ ಮತ್ತೊಂದು ಮಹಾಯುಗದಲ್ಲಿರುವ ಸತ್ಯಯುಗ, ತ್ರೇತಾಯುಗ, ದ್ವಾಪರಯುಗ ಮತ್ತು ಕಲಿಯುಗ ಶುರುವಾಗುತ್ತವೆ. ಸೊ ಇದು ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಹೊಸ ವಿಷಯಗಳನ್ನ ತಿಳಿದುಕೊಳ್ಳೋಕೆ ಅಷ್ಟೋ ಇಷ್ಟೋ ಸಹಾಯವಾಗಿದೆ ಎಂದು ಭಾವಿಸ್ತೀನಿ. ಸೊ ವಿಡಿಯೋ ಇಷ್ಟವಾಗಿದ್ರೆ ತಪ್ಪದೆ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿ ಜೊತೆ ಕೂಡ ಶೇರ್ ಮಾಡಿ. ಹಾಗೆ ಫಸ್ಟ್ ಟೈಮ್ ಯಾರಾದರೂ ನಮ್ಮ ಚಾನಲ್ ಅನ್ನ ಈಗ ನೋಡ್ತಾ ಇದ್ರೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿರುವ ಬೆಲ್ ಐಕನ್ ಅನ್ನು ಕೂಡ ಆಕ್ಟಿವೇಟ್ ಮಾಡ್ಕೊಳ್ಳಿ. ಅಂಡ್ ವಿಡಿಯೋವನ್ನ ಕೊನೆವರೆಗೂ ನೋಡಿದ್ದಕ್ಕೆ love you so much guys.